ಶಿವಾಯ ನಮಃ. ನಾನು ನಿಮ್ಮ Siddhaithai amma ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಮನೆಯಲ್ಲಿ ಒಳ್ಳೆ ಮಂಗಳಗ್ರಹವಾಗಿ ಇರಬೇಕು, ಎಲ್ಲರೂ ಸಂತೋಷವಾಗಿ ಇರಬೇಕು, ನೆಮ್ಮದಿಯಾಗಿ ಇರಬೇಕು. ಮನೆಯಲ್ಲಿ ಶುಭ ಕಾರ್ಯಗಳು ಬೇಗ ನಡಿಬೇಕಂದ್ರೆ ತಾವು ಎಲ್ಲರೂ ಈ ಥರ ಮಾಡಬೇಕು. ಮನೆಯಲ್ಲಿ ಮೊದಲು ಹೆಂಗಸು ಎದ್ದಿದ ತಕ್ಷಣ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಬ್ರಹ್ಮ ಮುಹೂರ್ತ 4, 5, 6 ಗಂಟೆ ಒಳಗಡೆ ಹೆಂಗಸು ಸ್ನಾನ ಮಾಡಿಬಿಟ್ಟು ಆಮೇಲೆ ಆಚೆ ಹೋಗಿ ನೀರು ಹಾಕ್ಸಿ ರಂಗೋಲಿ ಹಾಕಿ ತುಳಸಿ ಮಠ ಇದ್ದರೆ ಒಂದು ದೀಪ ಹಚ್ಚಿ ಮೇಲೆ ದೇವ್ರನ್ನ ನೋಡಿ, ನಕ್ಷತ್ರ ಇದ್ದರೆ ನೋಡಿ ತುಂಬ ಒಳ್ಳೆಯದು. ಮೇಲೆ ದೇವರುಗಳನ್ನು ನೋಡಿ ಕುಲದೈವನ ನೆನೆಸ್ಕೊಂಡು ನಿಮ್ಮ ಮುನ್ನೋರ್ಗಳನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ, ಗುರುನ ನೆನೆಸ್ಕೊಂಡು ಇಷ್ಟ ದೇವತೆಗಳ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ. ಇವತ್ತಿನ ದಿವಸ ಎಲ್ರಿಗೂ ಒಳ್ಳೆಯದಾಗಬೇಕಂತ ಪ್ರಾರ್ಥನೆ ಮಾಡಿ ಒಳಗಡೆ ಬಂದು ಪೂಜೆ ರೂಮಲ್ಲಿ ಯಾವಾಗಲೂ ಅಷ್ಟೇ ಒಂದು ದಿವಸ ಮುಂಚೆನೇ ರಾತ್ರಿ ಒಂದು 7 ಗಂಟೆ ಹಂಗೆ ಹೂವೆಲ್ಲ ಎತ್ತಿ ಎಲ್ಲ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಮಾರನೇ ದಿವಸ ಸ್ನಾನ ಮಾಡಿ ಪೂಜೆ ಮಾಡೋ ಥರ ಇಟ್ಕೋಬೇಕು. ಆಮೇಲೆ ಪೂಜೆ ರೂಮಲ್ಲಿ ಹೂವು ಇಟ್ಟು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದ ಮೇಲೆ ತಾವು ಎಲ್ಲ ಕೆಲಸನೂ ಮಾಡ್ಬೋದು. ಇನ್ನೊಂದು ಏನಂದರೆ, ಎದ್ದಿದ ತಕ್ಷಣ ಮಕ್ಕಳನ್ನ ಬಂದು ಬೈಯೋದು, ಆ ಥರ ನೀ ಈ ಥರ ಆಗ್ತೀರಾ ಆ ಥರ ಆಗ್ತೀರಾ ಅಂತ ಸುಮ್ಮನೆ ಬೈಯೋದು, ಮನೆಯಲ್ಲಿ ಜಗಳ ಮಾಡೋದು, ನಿನ್ನೆ ಆಗಿರೋ ವಿಷಯಗಳನ್ನು ಇವತ್ತು ತೆಗೆದು ಬೆಳಗ್ಗೆನೇ ಶುರು ಮಾಡೋದಂದರೆ ಅದು ಹಾಗೆ ನಡೆಯುತ್ತೆ. ಯಾಕಂದರೆ ಬೆಳಗ್ಗೆ ಯಾರಾದರೂ ತಾವು ಬೈದರೆ ಅದು ಶಾಪ ಆಗಿಬಿಡುತ್ತೆ. ಯಾರನ್ನು ಬೈಯಕ್ಕೆ ಹೋಗಬೇಡಿ. ಬೆಳಗ್ಗೆ ಎದ್ದಿದ ತಕ್ಷಣ ತಾವು ಸ್ನಾನ ಮಾಡಿ ಕೆಲಸ ಎಲ್ಲ ಮಾಡಿ, ನೀವು ಕಷ್ಟ ಇದ್ರೂ ಸರಿ, ಮನಸ್ಸಲ್ಲಿ ಕೋಪ ಇದ್ರೂ ಸರಿ, ಬೆಳಗ್ಗೆ ವಾಕ್ಯ ಬರೋದು ಬಂದು ಅದು ಹಾಗೆ ಆಗುತ್ತೆ. ನೀವು ಏನು ಮಾತಾಡ್ತೀರಾ, ಒಳ್ಳೇದಾಗಲಿ ಕೆಟ್ಟ ವಿಷಯ ಆಗಲಿ, ಇನ್ನೊಬ್ಬರನ್ನ ಬೈಯೋದಾಗಲಿ ಶಾಪ ಇಡೋದಾಗಲಿ, ಅದು ಹಾಗೆ ಆಗುತ್ತೆ. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲರೂ ಪೂಜೆ ಮಾಡಬೇಕು ಅಂತ ಹೇಳೋದು ಯಾಕಂದರೆ ನೀವು ವಾಕ್ಯ ಹೇಳೋದು ಶುದ್ಧವಾಗಿರಬೇಕು. ಅದಕ್ಕೆ ಈ ಥರ ಪೂಜೆ ಎಲ್ಲ ಮಾಡಿ ಅದಾದ ಮೇಲೆ ಸುಪ್ರಭಾತ ಕೇಳಿ ನಿಮ್ಮ ಮನಸ್ಸಲ್ಲಿ ನೀವು ಪ್ರಾರ್ಥನೆ ಮಾಡ್ತಾನೆ ಇರಿ. ಮಕ್ಕಳಿಗೆ ಒಳ್ಳೆ ವಾಕ್ಯಗಳನ್ನು ಹೇಳಿ ಆಶೀರ್ವಾದ ಮಾಡಿ. ಕೋಪ ಇರುತ್ತೆ, ಏನಾದರೂ ಮಾತಾಡಬೇಕಂತ ಇರುತ್ತೆ, ಅದಕ್ಕೆ ಬೆಳಗ್ಗೆ ಹೊತ್ತು ಮಾತಾಡಿದರೆ ಅದು ಹಾಗೆ ಆಗುತ್ತೆ. ಅದಕ್ಕೆ ನೀವು ಇದೆಲ್ಲ ಅವಾಯ್ಡ್ ಮಾಡಿ ನೋಡಿ, ಖಂಡಿತ ಮನೆಯಲ್ಲಿ ಒಂದು ಸಂತೋಷ ಅಂತ ನೆಮ್ಮದಿ ಖಂಡಿತ ಇದ್ದೇ ಇರುತ್ತೆ. ಎಷ್ಟೇ ಕಷ್ಟ ಇರಲಿ, ತಾವು ಕೆಲಸ ಶುದ್ಧವಾಗಿ ಮಾಡ್ಕೊಂಡು ಹೋದರೆ ಮನೆಯಲ್ಲಿ ಧನಧಾನ್ಯ ಸೆಲ್ವಗಳು ಆಗಲಿ, ನೀವು ಏನು ವಾಕ್ಯ ಇದು ಮಾಡ್ತೀರೋ ಖಂಡಿತ ಆಗುತ್ತೆ. ಅದೇ ಥರ ಮನೆಯಲ್ಲಿ ಎಲ್ಲರೂ ಆ ಥರ ಇರಬೇಕು. ಗಂಡಸರು ಅಷ್ಟೇ, ಎದ್ದಿದ ತಕ್ಷಣ ಸ್ನಾನ ಮಾಡಿ ಸೂರ್ಯ ನಮಸ್ಕಾರ ಮಾಡಬೇಕು. ಬಂದ ತಕ್ಷಣ ವಿನಾಯಕಗೆ 2 ದೀಪ ಹಚ್ಚಿ, ಗರಿಕೆ ಹುಲ್ಲಿಟ್ಟು 2 ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ. ಎಲ್ಲ ವಿಷಯಗಳು ನಿಮಗೆ ಬಂದು ಒಳ್ಳೆಯದಾಗುತ್ತೆ. ಕೆಲಸದಾಗಲಿ, ಅವತ್ತಿನ ನಡೆಯೋ ಒಂದೊಂದು ಕಾರ್ಯಗಳನ್ನು ಸಿದ್ಧಿಯಾಗುತ್ತೆ. ಈ ಥರ ಮನೆಯಲ್ಲಿ ಇರಬೇಕು. ಮಕ್ಕಳಾಗಲಿ ದೊಡ್ಡವರಾಗಲಿ, ಮಕ್ಕಳಿಗೆ ಎದ್ದಿದ ತಕ್ಷಣ ಮುಖ ತೊಳೆದು ಓದಬೇಕಂತ ಯಾಕೆ ಹೇಳೋದಂದರೆ, ಬೆಳಗ್ಗೆ ಬಂದು ಜ್ಞಾನಶಕ್ತಿ ಹೆಚ್ಚಾಗಿರುತ್ತೆ ಎಲ್ರಿಗೂ ಸೇರಿ. ಆವಾಗ ನೀವು ಬಂದು ಟೆನ್ಷನ್ ತಗೊಳ್ಳೋದು, ಸ್ಟ್ರೆಸ್, ಡಿಪ್ರೆಷನ್ ಇರೋದು ಅಂದರೆ ನಿಮಗೆ ಬಂದು ಅವತ್ತು ಹೋಗೋ ಎಲ್ಲ ರೀತಿಯಲ್ಲೂ ನಿಮಗೆ ನೆಗೆಟಿವ್ ಆಗುತ್ತೆ. ಅದಕ್ಕೆ ಎದ್ದಿದ ತಕ್ಷಣ ಈ ಥರ ಇರಬೇಕು. ಒಳ್ಳೆಯದು. ಸುಪ್ರಭಾತ ಕೇಳಿ, ಮಂತ್ರಗಳನ್ನು ಕೇಳಿ, ಇಲ್ಲ ನೀವು ಹೇಳೋ ಮಂತ್ರಗಳನ್ನು ಜಪಗಳನ್ನು ಮಾಡಿ ಬೆಳಗ್ಗೆ ಈ ಥರ ಮಾಡ್ಕೊಂಡು ಹೋದರೆ ಮನೆಯಲ್ಲಿ ನೆಮ್ಮದಿ ಖಂಡಿತ ಇರುತ್ತೆ. ಬೆಳಗ್ಗೆ ಅಂತೂ ನೀವು ಈ ಥರ ಮಾಡಿದರೆ ಎಲ್ಲ ಕಾರ್ಯಗಳು ಶುಭ ಕಾರ್ಯ ಸರಳವಾಗಿ ಬೇಗ ಆಗುತ್ತೆ. ಇನ್ನೊಂದು ಬಂದು ನೀವು ಸ್ನಾನ ಮಾಡ್ತೀರಲ್ಲ, ಸ್ನಾನ ಮಾಡೋದ್ರಲ್ಲಿ ಈ ಥರ ಮನೆಯಲ್ಲಿ ಒಂದು ನೆಮ್ಮದಿ ಇಲ್ಲ, ಒಂಥರ ಇದೆ ಶರೀರ, ಎದ್ದು ನಾವು ಸ್ನಾನ ಮಾಡೋಕ್ಕಾಗಲ್ಲ ಅಂತ ತುಂಬ ಜನ ನನ್ನ ಹತ್ರ ಕೇಳಿದ್ದು. ಅದಕ್ಕೆ ಸ್ನಾನದಲ್ಲಿ ನೀರಲ್ಲಿ ನೀವು ಏನು ಮಾಡಬೇಕು, ಸ್ವಲ್ಪ ಗರಿಕೆ ಹುಲ್ಲು, ಅರಿಶಿನ ಪುಡಿ ಸ್ವಲ್ಪ ಹಾಕಿ, ಅರಿಶಿನ ಪುಡಿ ಹಾಕಿ ಒಂದು ಚಿಟಿಕೆ ಕಲ್ಲುಪ್ಪು ಹಾಕಿ ಸ್ನಾನ ಮಾಡಿ. ಈಗ ಸ್ಪಿರಿಚುವಲಲ್ಲಿ ಇರೋರು, ವಾಕ್ಯ ಹೇಳೋರು, ಅವರು ಏನು ಮಾಡಬೇಕು, ಆ ನೀರಲ್ಲಿ ಗರಿಕೆ ಹುಲ್ಲು, ಅರಿಶಿನ ಪುಡಿ ಸ್ವಲ್ಪ, ಆಮೇಲೆ ಕಲ್ಲು ಉಪ್ಪು, ಮಾವಿನ ಎಲೆ ಒಂದು, ಅರಳಿ ಮರದ ಎಲೆ ಒಂದು, ಬೇವಿನ ಎಲೆ ಒಂದು, ಬಿಲ್ಪತ್ರ ಎಲೆ ಒಂದು, ಒಂದು ರುದ್ರಾಕ್ಷಿ ಹಾಕಿ ಸ್ನಾನ ಮಾಡಿ. ನೀವು ವಾಕ್ಯ ಹೇಳಿದರೆ ಅಷ್ಟೊಂದು ವೈಭೋಗ ಶಕ್ತಿಗಳು ಬರುತ್ತೆ. ಆ ಥರ ನೀವು ಮಾಡ್ತಾ, ನೀವು ಸ್ನಾನದಲ್ಲೂ ತುಂಬ ಇದೆ, ದೋಷ ನಿವೃತ್ತಿ ಆಗುತ್ತೆ, ಶರೀರದಲ್ಲಿ ಶುದ್ಧ ಆಗುತ್ತೆ. ಆಮೇಲೆ ಎಲ್ಲರೂ ಹೇಳಿದ್ರಿ, ಅಮ್ಮ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿದರೆ ನನಗೆ ಸೆಟ್ ಆಗಲ್ಲ, ನನಗೆ ಕೋಲ್ಡ್ ಆಗುತ್ತೆ, ಆ ಥರ ಎಲ್ಲ ಇದ್ದರೆ ನೀವು ಸ್ವಲ್ಪ ಅರಿಶಿನ ಪುಡಿ, ಒಂದು ಕಲ್ಲುಪ್ಪು, ಗರಿಕೆ ಹುಲ್ಲು ಹಾಕಿ ಸ್ನಾನ ಮಾಡಿ. ಖಂಡಿತ ನಿಮಗೆ ಕೋಲ್ಡ್ ಎಫೆಕ್ಟ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ಕೈ ಕಾಲೆಲ್ಲ ಚೆನ್ನಾಗಿ ಇರುತ್ತೆ. ನಿಮಗೆ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರಬೇಕಂತ ಆ ಶಕ್ತಿ ಬರುತ್ತೆ. ಈ ಥರ ಇದ್ದರೆ ಮನೆಯಲ್ಲಿ ಸಂತೋಷ ಅಂತೂ ಖಂಡಿತ ಇದ್ದೇ ಇರುತ್ತೆ. ಮನೆಯಲ್ಲಿ ನೆಮ್ಮದಿ ಇರಬೇಕು, ಸಂತೋಷ ಇರಬೇಕು, ಜಗಳ ಇರಬಾರ್ದು. ಎಷ್ಟೇ ಕಷ್ಟ ಬಂದ್ರೂ ಮಾತಾಡಿ ಸರಿ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ನೀವು ಈ ಥರ ಮಾಡಿ ನೋಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ. ಶಿವಾಯ ನಮಃ, ಗುರುವೇ ಶರಣಂ.